ಒಂದು ತಂದೆ ಮೇಲೆ ಒಂದು ಹಾಡು ಮಾಡೋದು ಆ, ಒಂದು ಅವಕಾಶ ನನಗೆ ಈ ಸಿನಿಮಾದಲ್ಲಿ ಸಿಕ್ತು. ಆ್ಯಕ್ಚುಲಿ ನಾನು ಇಲ್ಲಿ ಬಂದು ಕೇಳಿದಾಗ ನನಗೆ ನನಗೆ ಸ್ವಲ್ಪ ಭಾವುಕನಾದೆ, ಆ, ಕ್ಷಮೆ ಇರಲಿ. ತುಂಬ ನಮ್ಮ ಕವಿತೆ ಹಾಡಿಗೆ, ಒಬ್ಬನೇ ಶಿವ ಹಾಡಿಗೆ ನೀವೆಲ್ಲರೂ ಆ, ತೋರಿಸಿದಂಥ ಒಂದು ಪ್ರೀತಿಗೆ ಧನ್ಯವಾದಗಳು. ಅದೇ ರೀತಿ ಇನ್ನೂ ಮೂರು ಒಳ್ಳೆ ಹಾಡುಗಳಿದ್ದಾವೆ. ಅದರಲ್ಲಿ ನಮ್ಮ ಅಪ್ಪುಗೆ ಹಾಡು ಇವತ್ತು ರಿಲೀಸ್ ಆಗಿದೆ. ಆ, ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಆ, ಭಾವಿಸಿದ್ದೀನಿ. ಆ, ಇದೇ ಟ್ವೆಂಟಿ ನೈನ್ತ್ ಸಿನಿಮಾ ರಿಲೀಸ್ ಆಗ್ತಾ ಇದೆ. ನಿಮ್ಮೆಲ್ಲರೂ ಪ್ರೋತ್ಸಾಹ ಇರಲಿ ಅಂತ ಕೇಳ್ಕೊತೀನಿ. Thank you. ಸಾರಿ, ನನಗೆ ಮಾತಾಡೋಕ್ಕಾಗ್ತಿಲ್ಲ, ಸಾರಿ.